ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ತುಂಬ ಜನ ವೇಟ್ ಮಾಡ್ತಾ ಇದ್ದೀರಾ. ಏನಕ್ಕೋಸ್ಕರ ಅಂತ ಹೇಳಿದ್ರೆ TET ಪರೀಕ್ಷೆಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ. ಆದಷ್ಟು ಬೇಗ TET ಪರೀಕ್ಷೆ ಕಾಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇವಾಗಿಂದಲೇ ನಿಮ್ಮ ಒಂದು ಪ್ರಿಪ್ರೇಷನ್ ಶುರುವಾಗಲಿ. ಯಾಕಂದರೆ ಕಾಲ್ ಆದಮೇಲೆ ಓದ್ತೀನಿ ಅನ್ನೋದಕ್ಕಿಂತ ಕಾಲ್ ಆಗೋಕ್ಕಿಂತ ಮುಂಚೆನೇ ನಾವು ಓದಿ ರೆಡಿ ಇಟ್ಕೊಂಡ್ರೆ ಕಾಲ್ ಆದಮೇಲೆ ನಾವು ರಿವಿಷನ್ ಮಾಡ್ಕೊಳ್ಳೋದಕ್ಕೆ ನಮಗೆ ಸಾಕಷ್ಟು ಟೈಮ್ ಸಿಗುತ್ತೆ, ಅವಾಗ ಆರಾಮಾಗಿರ್ಬೋದು. ಸೊ ಅದಕ್ಕೋಸ್ಕರ ಇವತ್ತು TET ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಸೈಕಾಲಜಿ ಅಂದರೆ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ನಾನು ತೊಗೊಂಡು ಬಂದಿರೋ ಪ್ರಶ್ನೋತ್ತರಗಳು ಏನಿದೆ, 2023 2023ರಲ್ಲಿ ನಡೆದಂತಹ ಒಂದು TET ಪರೀಕ್ಷೆಯ ಪ್ರಶ್ನೆಗಳಾಗಿರುತ್ತೆ. ಸೊ ಹಾಗಾಗಿ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಪೂರ್ತಿ ವಿಡಿಯೋನ ನೋಡಿ. ಮುಂದೆ ಬರುವಂತಹ TET ಪರೀಕ್ಷೆಗೆ ಬಹಳನೇ ಅನುಕೂಲ ಆಗುತ್ತೆ. ಹಾಗಾಗಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಬನ್ನಿ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಾ, ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ ಅಲ್ಲ, ಮೊದಲನೇ ಪ್ರಶ್ನೆ ನೋಡಿ. ಇಲ್ಲಿ ಒಂದು ಮಗು ತನ್ನ ತೋಳು ಮತ್ತು ಕೈಗಳ ಮೇಲೆ ನಿಯಂತ್ರಣವನ್ನ ಪಡೆದು ನಂತರ ತನ್ನ ಬೆರಳುಗಳ ಮೇಲೆ ನಿಯಂತ್ರಣವನ್ನು ಪಡೆಯುತ್ತದೆ. ಇದನ್ನು ಪ್ರತಿನಿಧಿಸುವ ತತ್ವ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವ ಒಂದು ತತ್ವದ ಆಧಾರದ ಮೇಲೆ ಈ ಒಂದು ಪ್ರಶ್ನೆನ ಕೇಳಿದ್ದಾರೆ ಅಂತ. ಒಂದು ಮಗು ತನ್ನ ತೋಳುಗಳು ಮತ್ತು ಕೈಗಳ ಮೇಲೆ ಕಂಟ್ರೋಲ್ನ ಪಡ್ಕೊಂಡ ನಂತರ ತನ್ನ ಬೆರಳುಗಳ ಮೇಲೆ ನಿಯಂತ್ರಣವನ್ನು ಪಡೆಯುತ್ತೆ. ಇದನ್ನು ಏನಂತ ಹೇಳಿ ಕರಿತೀವಿ ನಾವು? ಆಪ್ಷನ್ ಎ ಶಿರಪಾದಾಭಿಮುಖ, ಆಪ್ಷನ್ ಬಿ ಕೇಂದ್ರ ಪರಿಧಿ ಅಭಿಮುಖ, ಆಪ್ಷನ್ ಸಿ ಶ್ರೇಣೀಕೃತ, ಆಪ್ಷನ್ ಡಿ ದೈಹಿಕ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಎ ಶಿರಪಾದಾಭಿಮುಖ ಅನ್ನೋದ್ರಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಆಪ್ಷನ್ ಎ ಶಿರಪಾದಾಭಿಮುಖ. ಎರಡನೇ ಪ್ರಶ್ನೆ ನೋಡಿ, ಶೈಶವಾವಧಿಯಲ್ಲಿ ಪ್ರಾರಂಭಗೊಂಡು ಜೀವನ ಪರ್ಯಂತ ಮುಂದುವರಿಯುವ ಪ್ರಕ್ರಿಯೆ ಯಾವುದು? ಶೈಶವಾವಧಿಯಲ್ಲಿ ಆರಂಭಗೊಂಡಂತಹ ಒಂದು ಪ್ರಕ್ರಿಯೆ ಜೀವನ ಪರ್ಯಂತನೂ ಕೂಡ ಮುಂದುವರಿಯುತ್ತೆ. ಆ ಪ್ರಕ್ರಿಯೆ ಯಾವುದು ಅಂತ ಕೇಳಿದರೆ ಆಪ್ಷನ್ ಎ ಸೃಜನಶೀಲತೆ, ಆಪ್ಷನ್ ಬಿ ಸಾಮಾಜೀಕರಣ, ಆಪ್ಷನ್ ಸಿ ಸ್ಮೃತಿ, ಆಪ್ಷನ್ ಡಿ ಮನೋಭಾವ. ಯಾವ್ದಿರ್ಬೋದು ಅಂತ ಹೇಳಿದ್ರೆ ಸಾಮಾಜೀಕರಣ ಅಂತಕ್ಕಂಥದ್ದು ಏನಿದೆ, ಆಪ್ಷನ್ ಬಿ ಸಾಮಾಜೀಕರಣ. ಇದು ಶೈಶವಾವಧಿಯಲ್ಲಿ ಆರಂಭಗೊಂಡು ನಮ್ಮ ಜೀವನ ಪರ್ಯಂತ ಮುಂದುವರಿತಕ್ಕಂತಹ ಒಂದು ಪ್ರಕ್ರಿಯೆ ಸಾಮಾಜೀಕರಣ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ, ಕಾಲಮ್ ಎ ಅನ್ನು ಕಾಲಮ್ ಬಿ ನೊಂದಿಗೆ ಹೊಂದಿಸಿ ಅಂತ ಇದೆ. ಸೊ ಮೊದಲನೇ ಕಾಲಮ್ ಅಲ್ಲಿ ಏನ್ ಕೊಟ್ಟಿದ್ದಾರೆ, ಎರಡನೇ ಕಾಲಮ್ ಅಲ್ಲಿ ಏನ್ ಕೊಟ್ಟಿದ್ದಾರೆ ಅಂತ. ಮೊದಲನೇ ಕಾಲಮ್ ಅಲ್ಲಿ ಸಂವೇದನಾ ಗತಿ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಕಾರ್ಯಗಳ ಹಂತ ಅಂತ ಕೊಟ್ಟು, ಎರಡನೇ ಕಾಲಮಲ್ಲಿ ಅಂದರೆ ಬಿ ಕಾಲಮಲ್ಲಿ ತಾರ್ಕಿಕ ಆಲೋಚನೆ, ಸಮಸ್ಯೆ ಪರಿಹಾರ, ವಸ್ತು ಶಾಶ್ವತತೆ, ಭಾಷಾ ಬೆಳವಣಿಗೆ ಅಂತ ಕೊಟ್ಟಿದ್ದಾರೆ. ಸೊ ಇದನ್ನ ನಾವೇನು ಮಾಡಬೇಕಾಗುತ್ತೆ, ಮ್ಯಾಚ್ ಮಾಡಬೇಕಾಗುತ್ತೆ. ಮ್ಯಾಚ್ ಮಾಡ್ತಾ ಹೋಗೋಣ ಇವಾಗ. ಸೊ ಮೊದಲನೇದಾಗಿ ನೋಡಿರಿ, ಸಂವೇದನಾ ಗತಿ ಹಂತ ಅಂತ ಇದೆ. ಸೊ ಸಂವೇದನಾ ಗತಿ ಹಂತ ಅಂತ ಬಂದಾಗ ಇಲ್ಲಿ ವಸ್ತು ಶಾಶ್ವತತೆ ಅಂತ ಬರುತ್ತೆ, ಆಯ್ತಾ? ಮೊದಲನೇದು ಇಲ್ಲಿ ನೋಡಿ, ವಸ್ತು ಶಾಶ್ವತತೆ. ಇನ್ನು ಕಾರ್ಯಪೂರ್ವ ಹಂತ, ಕಾರ್ಯಪೂರ್ವ ಹಂತ ಅಂತ ಬಂದಾಗ ಭಾಷಾ ಬೆಳವಣಿಗೆಗೆ ಬರುತ್ತೆ.
ಎರಡನೇದೇನು ಭಾಷಾ ಬೆಳವಣಿಗೆಗೆ ಬರುವಂಥದ್ದು, ಕಾರ್ಯಪೂರ್ವ ಹಂತ ಭಾಷಾ ಬೆಳವಣಿಗೆ. ಮೂರ್ತ ಕಾರ್ಯಗಳ ಹಂತ ಅಂತ ಬಂದಾಗ ಇದೇ ತಾರ್ಕಿಕ ಆಲೋಚನೆಗೆ ಬರುತ್ತೆ ಮೂರನೇದು. ಸೊ ಮೊದಲನೇದು ಯಾವುದು ಇಲ್ಲಿ? ಒಂದನೇದಕ್ಕೆ ಸಿ ಬರುತ್ತೆ, ವಸ್ತು ಶಾಶ್ವತತೆ ಒಂದನೇದು. ಸೊ ಭಾಷಾ ಬೆಳವಣಿಗೆ ಎರಡನೇದು, ತಾರ್ಕಿಕ ಆಲೋಚನೆ ಮೂರನೇದು. ಹಾಗೆಯೇ ಔಪಚಾರಿಕ ಕಾರ್ಯಗಳ ಹಂತ ಅಂತ ಬಂದಾಗ ಸಮಸ್ಯೆ ಪರಿಹಾರ ನಾಲ್ಕನೇದಾಗುತ್ತೆ. ಸೊ ಇದು ಸರಿಯಾದ ಆನ್ಸರ್ ಇದಕ್ಕೆ, ಆಯ್ತಾ? ಸಂವೇದನಾ ಗತಿ ಹಂತ ವಸ್ತು ಶಾಶ್ವತತೆ, ಕಾರ್ಯಪೂರ್ವ ಹಂತ ಏನು ಭಾಷಾ ಬೆಳವಣಿಗೆ, ಮೂರ್ತ ಕಾರ್ಯಗಳ ಹಂತ ಅಂತ ಬಂದಾಗ ತಾರ್ಕಿಕ ಆಲೋಚನೆ, ಔಪಚಾರಿಕ ಕಾರ್ಯಗಳ ಹಂತ ಸಮಸ್ಯೆ ಪರಿಹಾರ. ಇನ್ನು ನಾಲ್ಕನೇ ಪ್ರಶ್ನೆ ನೋಡಿ, ಮಕ್ಕಳ ಸಾಮಾಜಿಕ ವಿಕಾಸಕ್ಕೆ ಸಹಾಯ ಮಾಡುವ ಚಟುವಟಿಕೆಗಳು ಯಾವುದು ಅಂತ ಕೇಳಿದ್ದಾರೆ. ಯಾವ ಒಂದು ಸಾಮಾಜಿಕ ವಿಕಾಸಕ್ಕೆ ಸಹಾಯ ಮಾಡ್ತಕ್ಕಂತಹ ಚಟುವಟಿಕೆ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು, ಬುದ್ಧಿಮಂತನ ಕತೆ ಹೇಳುವುದು, ಆಪ್ಷನ್ ಬಿ ಗುಂಪು ಆಟಗಳು, ಸಾಂಸ್ಕೃತಿಕ ಚಟುವಟಿಕೆಗಳು, ಮಾರ್ಗದರ್ಶನ, ವೈಯಕ್ತಿಕ ಗಮನ, ವೈಯಕ್ತಿಕ ಆಟಗಳು, ವೇಗವರ್ಧನ. ಸೊ ಏನಿರ್ಬೋದು ಇದಕ್ಕೆ? ಮಕ್ಕಳ ಸಾಮಾಜಿಕ ವಿಕಾಸಕ್ಕೆ ಸಹಾಯ ಮಾಡ್ತಕ್ಕಂತಹ ಒಂದು ಚಟುವಟಿಕೆ ಅಂತ ಬಂದಾಗ ಆಪ್ಷನ್ ಬಿ ಗುಂಪು ಆಟಗಳು ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಇನ್ನು ಐದನೇ ಪ್ರಶ್ನೆ, ಈ ಒಂದನ್ನು ಹೊರತುಪಡಿಸಿ ಇವು ಉತ್ತಮ ಚರ್ಚೆಯ ಮಾನದಂಡಗಳು. ಅಂದ್ರೆ ಇಲ್ಲಿ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದಾರಲ್ವಾ, ಈ ನಾಲ್ಕು ಆಯ್ಕೆಗಳಲ್ಲಿ ಒಂದನ್ನ ಹೊರತುಪಡಿಸಿ ಇನ್ನು ಮೂರು ಏನು ಉತ್ತಮವಾಗಿರ್ತಕ್ಕಂತಹ ಚರ್ಚೆಯ ಮಾನದಂಡಗಳಾಗಿದೆ. ಆ ಒಂದು ಯಾವುದು ಚರ್ಚೆಯ ಉತ್ತಮ ಮಾನದಂಡವಲ್ಲದ ಒಂದು ಆಪ್ಷನ್ ಯಾವುದು ಅನ್ನೋದನ್ನು ನೀವು ಹೇಳಬೇಕಾಗತ್ತೆ. ಆಪ್ಷನ್ ಎ, ಚರ್ಚೆಯ ಸಮಯದಲ್ಲಿ ಶಿಕ್ಷಕರು ಒಬ್ಬ ಅಥವಾ ಇಬ್ಬರು ವಿದ್ಯಾರ್ಥಿಗಳು ಪ್ರಬಲರಾಗುವಂತೆ ಮಾಡಬಹುದು. ಆಪ್ಷನ್ ಬಿ, ಚರ್ಚೆ ವಿಷಯಾಂತರವಾಗಬಾರದು. ಆಪ್ಷನ್ ಸಿ, ಆರೋಗ್ಯಕರ ಚರ್ಚೆಯಾಗಬೇಕು. ಆಪ್ಷನ್ ಡಿ, ಏಕಕಾಲದಲ್ಲಿ ಒಬ್ಬ ವಿದ್ಯಾರ್ಥಿ ಮಾತನಾಡಲು ಅವಕಾಶ ನೀಡಬೇಕು. ಸೊ ಇಲ್ಲಿ ಆಪ್ಷನ್ ಬಿ, ಸಿ, ಡಿ ಮೂರೂ ಏನು ಕರೆಕ್ಟ್ ಆಗಿದ್ದಾವೆ. ಆದರೆ ಒಂದನ್ನು ಹೊರತುಪಡಿಸಿದಾಗ ಅಂದರೆ ಆಪ್ಷನ್ ಎ, ಚರ್ಚೆಯ ಸಮಯದಲ್ಲಿ ಶಿಕ್ಷಕ ಒಬ್ಬರು ಅಥವಾ ಇಬ್ಬರು ವಿದ್ಯಾರ್ಥಿಗಳು ಪ್ರಬಲರಾಗೋ ಹಾಗೆ ಮಾಡಬಹುದು ಅನ್ನೋದು ರಾಂಗ್ ಆಗಿರ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ ಆಗಿರೋದ್ರಿಂದ ಅದು ಏನು ಉತ್ತಮ ಚರ್ಚೆಯ ಮಾನದಂಡ ಅಲ್ಲ. ಸೊ ಹಾಗಾಗಿ ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಆರನೇ ಪ್ರಶ್ನೆ ನೋಡಿ, ಪಾಠಕ್ಕೆ ಪೀಠಿಕೆಯನ್ನು ನೀಡುವ ಉದ್ದೇಶ ಏನು ಅಂತ. ಸೊ ಪಾಠಕ್ಕೆ ಅಂದರೆ ನಾವು ಪಾಠ ಮಾಡಬೇಕಾದ್ರೆ ಯಾವುದೇ ಒಂದು ಪಾಠವನ್ನು ಶುರು ಮಾಡಬೇಕಾದ್ರೆ ಅದಕ್ಕೆ ಪೀಠಿಕೆ ಹಾಕ್ತೀವಿ. ಸೊ ಆ ಪೀಠಿಕೆ ಹಾಕೋದ್ರ ಉದ್ದೇಶ ಏನು, ಏನಕ್ಕೋಸ್ಕರ ನಾವು ಪೀಠಿಕೆ ಹಾಕಬೇಕು ಅಂತ ಹೇಳಿ ಇಲ್ಲಿ ನೋಡಿ, ಇಲ್ಲಿ ನಾಲ್ಕು ಆಯ್ಕೆಗಳು ಕೊಟ್ಟಿದ್ದಾರೆ. ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದದನ್ನು ನಾವು ಆರಿಸಿ ಬರೀಬೇಕಾಗುತ್ತೆ. ವಿದ್ಯಾರ್ಥಿಗಳ ಕಲಿಕಾ ಸಮಸ್ಯೆಗಳನ್ನು ನಿವಾರಿಸುವುದು, ವಿದ್ಯಾರ್ಥಿಗಳ ಪೂರ್ವ ಜ್ಞಾನವನ್ನು ಬಳಸುವುದು, ಪಾಠದ ಮುಖ್ಯ ಅಂಶಗಳನ್ನು ನೀಡುವುದು, ಕಲಿಕೆಗೆ ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸುವುದು ಅಂತ ಇದೆ.
ಏನಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ಆಪ್ಷನ್ ಎ, ಎ ಮತ್ತು ಬಿ, ಆಪ್ಷನ್ 2 ಬಿ ಮತ್ತು ಸಿ, ಆಪ್ಷನ್ 3 ಎ ಮತ್ತು ಡಿ, ಆಪ್ಷನ್ 4 ಬಿ ಮತ್ತು ಡಿ ಅಂತ ಇದೆ. ಸೊ ಪಾಠಕ್ಕೆ ನಾವು ಪೀಠಿಕೆಯನ್ನು ಹಾಕೋದ್ರ ಒಂದು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ 4 ಬಿ ಮತ್ತು ಡಿ. ನೋಡಿ ಇಲ್ಲಿ ಬಿ ಏನಿದೆ, ವಿದ್ಯಾರ್ಥಿಗಳ ಪೂರ್ವಜ್ಞಾನವನ್ನು ಬಳಸೋದು, ಹಾಗೆಯೇ ಕಲಿಕೆಗೆ ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸೋದು. ಈ ಎರಡು ಹೇಳಿಕೆಗಳು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಆರನೇದು, ತರಗತಿಯಲ್ಲಿ ಘಟಕ ಪರೀಕ್ಷೆಯನ್ನ ಮಾಡುವುದು ಇದರ ಉದ್ದೇಶವಲ್ಲ. ನಾವು ಯೂನಿಟ್ ಟೆಸ್ಟ್ ಅಂತ ಮಾಡ್ತೀವಲ್ಲ, ಪ್ರತಿ ಒಂದು ಟೈಮಲ್ಲೂ ಕೂಡ ಲೆಸನ್ಸ್ ಒಂದು 2-3 ಪಾಠಗಳಾಗಿದ್ದ ತಕ್ಷಣ ಯೂನಿಟ್ ಟೆಸ್ಟ್ ಅಂತ ಮಾಡ್ತೀವಿ. ಸೊ ಈ ಯೂನಿಟ್ ಟೆಸ್ಟ್ ಮಾಡೋದ್ರ ಉದ್ದೇಶ ಇದಲ್ಲ. ಯಾವ ಉದ್ದೇಶವನ್ನು ಇಟ್ಕೊಂಡು ನಾವು ಯೂನಿಟ್ ಟೆಸ್ಟನ್ನು ಅಥವಾ ಘಟಕ ಪರೀಕ್ಷೆಯನ್ನು ಮಾಡೋದಿಲ್ಲ ಅಂತ. ಸೊ ಆಪ್ಷನ್ ಎ, ಕಲಿಕೆಯಲ್ಲಿನ ಪ್ರಗತಿಯನ್ನು ಮೌಲ್ಯಮಾಪನ ಮಾಡುವುದು, ಬೋಧನೆಯ ಮಟ್ಟವನ್ನು ಅರ್ಥ ಮಾಡಿಕೊಳ್ಳುವುದು, ಕಲಿಕೆಯಲ್ಲಿನ ಕ್ಲಿಷ್ಟತೆಯನ್ನು ಅರ್ಥ ಮಾಡಿಕೊಳ್ಳುವುದು, ಆ ವಿದ್ಯಾರ್ಥಿಗಳಿಗೆ ಮುಂದಿನ ತರಗತಿಗೆ ಬಡ್ತಿ ನೀಡುವುದು ಅಂತ. ಸೊ ಯಾವ ಒಂದು ಉದ್ದೇಶಕ್ಕೋಸ್ಕರ ಮಾಡಲ್ಲ ಅಂತ ಹೇಳಿದ್ರೆ ನಾವಿಲ್ಲಿ ಆಪ್ಷನ್ ಡಿ, ವಿದ್ಯಾರ್ಥಿಗಳಿಗೆ ಮುಂದಿನ ತರಗತಿಗಳಿಗೆ ಬಡ್ತಿ ನೀಡುವಂತಹ ಒಂದು ಉದ್ದೇಶವನ್ನು ಇಟ್ಕೊಂಡು ಮಾಡೋದಿಲ್ಲ. ಯಾಕಂದ್ರೆ ಕಲಿಕೆಯಲ್ಲಿನ ಒಂದು ಪ್ರಗತಿಯನ್ನ ಮೌಲ್ಯಮಾಪನ ಮಾಡೋದಕ್ಕೋಸ್ಕರ ನಾವು ಮಾಡ್ತೀವಿ, ಹೌದು. ಆಮೇಲೆ ನಾವು ಮಾಡಿರ್ತಕ್ಕಂತಹ ಪಾಠ ಎಷ್ಟು ಮಟ್ಟಿಗೆ ಆ ಮಗು ಅರ್ಥ ಮಾಡ್ಕೊಂಡಿದೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೋಸ್ಕರ ಮಾಡ್ತೀವಿ. ಹಾಗೇನೆ ಮಗುವಿಗೆ ಎಲ್ಲಿ ಕಷ್ಟಗಳಾಗ್ತಾ ಇದೆ, ಎಲ್ಲಿ ಕಲಿಕೆಯಲ್ಲಿ ಕ್ಲಿಷ್ಟತೆಗಳು ಎಲ್ಲ ಆಗ್ತಾ ಇದೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೋಸ್ಕರ ನಾವು ಏನು ಮಾಡ್ತೀವಿ, ಯೂನಿಟ್ ಟೆಸ್ಟ್ ಅನ್ನೋದನ್ನ ಮಾಡ್ತೀವಿ. ಸೊ ಹಾಗಾಗಿ ಆಪ್ಷನ್ ಡಿ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಈ ಒಂದು ಉದ್ದೇಶವನ್ನ ಇಟ್ಕೊಂಡು ನಾವು ಯೂನಿಟ್ ಟೆಸ್ಟ್ ಅನ್ನ ಮಾಡಲ್ಲ ಅಂತಕ್ಕಂಥದ್ದು. ಇನ್ನು ಎಂಟನೇ ಪ್ರಶ್ನೆ ನೋಡಿ ಇಲ್ಲಿ, ಮಾದರಿ ನಿರ್ಮಾಣ, ವೀಕ್ಷಣೆ ಮತ್ತು ಅನುಕರಣೆ ಇವು ಈ ಕೆಳಗಿನ ಕಲಿಕೆಯ ಮೂರು ಅಂಶಗಳು ಅಂತ ಇದೆ. ಸೊ 4 ಆಯ್ಕೆಗಳನ್ನ ಕೊಟ್ಟಿದ್ದಾರಲ್ಲ, ಈ 4 ಆಯ್ಕೆಗಳಲ್ಲಿ ಕಲಿಕೆಯ ಮೂರು ಮುಖ್ಯ ಅಂಶಗಳಾಗಿದ್ದಾವೆ ಅಂತ. ಆಪ್ಷನ್ ಎ ಪ್ರಯತ್ನ ಮತ್ತು ದೋಷ ಕಲಿಕೆ, ಆಪ್ಷನ್ ಬಿ ಸಾಮಾಜಿಕ ಕಲಿಕೆ, ಆಪ್ಷನ್ ಸಿ ಕ್ರಿಯಾಜನ್ಯ ಅನುಬಂಧ ಕಲಿಕೆ, ಆಪ್ಷನ್ ಡಿ ಒಳನೋಟ ಕಲಿಕೆ. ಸೊ ಇದರಲ್ಲಿ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ಮಾದರಿ ನಿರ್ಮಾಣ, ವೀಕ್ಷಣೆ, ಅನುಕರಣೆ ಅಂತಕ್ಕಂಥದ್ದು ಸಾಮಾಜಿಕ ಕಲಿಕೆ, ಆಪ್ಷನ್ ಬಿ ಸಾಮಾಜಿಕ ಕಲಿಕೆಯ ಮೂರು ಮುಖ್ಯ ಅಂಶಗಳು ಆಗಿರುವಂಥದ್ದು. ಇನ್ನು ಒಂಬತ್ತನೇದು ನೋಡಿ, ಒಬ್ಬ ಶಿಕ್ಷಕ ಶಾಲೆಗೆ ಮಗುವನ್ನ ದಾಖಲು ಮಾಡಿಕೊಳ್ಳುವಾಗ ಮಗುವಿನ ವಯಸ್ಸಿನ ಬಗ್ಗೆ ವಿಚಾರಣೆ ಮಾಡ್ತಾ ಇದ್ದಾರೆ. ಅವರು ಈ ಕೆಳಗಿನ ಅಂಶಕ್ಕೆ ಆದ್ಯತೆಯನ್ನ ನೀಡ್ತಾ ಇದ್ದಾರೆ ಅಂತ. ಅಂದ್ರೆ ಯಾವುದೇ ಮಗುವನ್ನ ನಾವು ಶಾಲೆಗೆ ಸೇರಿಸ್ಲಿಕ್ಕೆ ಅಂತ ಕರ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿನ ಶಿಕ್ಷಕರು ಅಥವಾ HM ಏನ್ ಮಾಡ್ತಾರೆ ಅಂತಂದ್ರೆ ಆ ಮಗುವಿನ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊತಾ ಇರ್ತಾರೆ ಅಲ್ವಾ. ಸೊ ದಾಖಲು ಮಾಡ್ಕೊಳ್ಬೇಕಾದ್ರೆ ವಯಸ್ಸಿನ ಬಗ್ಗೆ ಕೇಳ್ತಾರೆ, ವಿಚಾರಣೆ ಮಾಡ್ತಾರೆ. ಸೊ ಅವರು ಯಾವ ಒಂದು ಅಂಶವನ್ನ ಇಟ್ಕೊಂಡು ಅವರು ವಿಚಾರಣೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕೆಳಗಿನ ಯಾವ ಒಂದು ಅಂಶಕ್ಕೆ ಅವರು ಆದ್ಯತೆಯನ್ನು ಕೊಡ್ತಾರೆ ಅಂತ. ಆಪ್ಷನ್ ಎ ಜ್ಞಾನ, ಆಪ್ಷನ್ ಬಿ ಬುದ್ಧಿಶಕ್ತಿ, ಆಪ್ಷನ್ ಸಿ ಪರಿಪಕ್ವತೆ, ಆಪ್ಷನ್ ಡಿ ಅನುಭವ. ಸೊ ಯಾವ ಒಂದು ಅಂಶವನ್ನ ಅವರು ಅಂಶಕ್ಕೆ ಅವರು ಹೆಚ್ಚಿನ ಆದ್ಯತೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಆಪ್ಷನ್ ಸಿ ಪರಿಪಕ್ವತೆ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 10ನೇ ಪ್ರಶ್ನೆ, ಸೈಕಲ್ ಚಲಾಯಿಸುವುದನ್ನು ಕಲಿತ ನಂತರ ಬೈಕ್ ಚಲಾಯಿಸುವುದು ಸುಲಭವಾಗುತ್ತದೆ, ಇದಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ.
ನಿಮ್ಮ ಆಪ್ಷನ್ಸ್ ನೋಡಿ ಇಲ್ಲಿ: ಕಲಿಕೆಯ ಧನಾತ್ಮಕ ವರ್ಗಾವಣೆ, ಕಲಿಕೆಯ ಋಣಾತ್ಮಕ ವರ್ಗಾವಣೆ, ಕಲಿಕೆಯ ಶೂನ್ಯ ವರ್ಗಾವಣೆ, ಕಲಿಕೆಯ ಪಾರ್ಶ್ವ ವರ್ಗಾವಣೆ ಅಂತ ಇದೆ. ಸೊ ನಾವು ಸೈಕಲ್ ಓಡಿಸೋದಕ್ಕೆ ಕಲಿತ ಮೇಲೆ ಬೈಕ್ ಓಡಿಸೋದು ನಮಗೆ ಸುಲಭ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಎ, ಕಲಿಕೆಯ ಧನಾತ್ಮಕ ವರ್ಗಾವಣೆ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖ ಪ್ರಶ್ನೋತ್ತರಗಳು. ಸೊ ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.